ಈಗಿನ ಕಾಲದಲ್ಲಿ ಏನಾರೊಂದಿದ್ದರೆ ಗ್ರಹಣದ ಮಿತಿಯನ್ನು ಮೀರಿ ಪಬ್ಬು. ಆ ಕೆಲಸ ಸಿಕ್ಕಿ ಎರಡು ತಿಂಗಳಿಗೆ ನಾವೆಲ್ಲೆಲ್ಲಿ ಖರ್ಚು ಮಾಡ್ತಿದ್ದೀವಿ ಲೆಕ್ಕ ತಗೊಂಡ್ರೆ ನಮಗೆ ಅಂದಾಜೊಂದು ಸಿಗ್ತದೆ. ಆ ಸ್ನೇಹವನ್ನು ಇನ್ನೂ ಮೇಲ್ಮಟ್ಟಕ್ಕೆ ತಗೊಂಡು ಹೋದರೆ ಆಂತರಿಕ ಪ್ರೀತಿಯಿಂದ, ಅವ್ರ ಮನೆ ಊಟ ಆಗಿದೆ, ಅವ್ರ ತಾಯಿ ಕೊಟ್ಟ ರೊಟ್ಟಿ ಆಗಿದೆ, ಅವನು ಬೈಕಲ್ಲಿ ಕರ್ಕೊಂಡೋಗಿ ಬಿದ್ದಾಗ ಜೊತೆಗೆ ನಿಂತಿದ್ದಾನೆ, ಪಾರ್ಟಿಗೆ ಒಟ್ಟಿಗಿದ್ದಾನೆ. ನೀನು ಇನ್ನೊಬ್ಬರಿಗೆ ಆತ್ಮಸಾಕ್ಷಿಗೆ ಸರಿಯಾಗಿ ಸಹಾಯಕ್ಕೆ ನಿಂತರೆ, ಭಗವಂತ ಅಂತ ಒಬ್ಬ ಸೃಷ್ಟಿಯಲ್ಲಿದ್ದರೆ ಆ ಸೃಷ್ಟಿಕರ್ತ ಯಾವುದೋ ರೂಪದಲ್ಲಿ ಹೆಲ್ಪ್ ಮಾಡ್ತಾನೆ. ಫ್ರೆಂಡು ಬಿಡಿಸಿದರೆ ಶಿಪ್ಪು ಪ್ಲಸ್ ಡೇ, ಮೂರು ಇಟ್ಕೊಳ್ಳೋಣ ಅಂತ. ಈ ಮೂರು ಶಬ್ದದ ಅರ್ಥವನ್ನು ಗಾಂಧೀಜಿ ಕಾನ್ಸೆಪ್ಟ್ ಇಲ್ಲಿ ಅಪ್ಲೈ ಮಾಡ್ತೀನಿ. ಗಾಂಧೀಜಿ ಒಂದು ಮಾತು ಹೇಳ್ತಿದ್ರು, ಪ್ರತಿ ಶಬ್ದವನ್ನು ವ್ಯಾಪಕವಾಗಿ ಅದರ ವ್ಯಾಪ್ತಿಯನ್ನು ಜಾಸ್ತಿ ಮಾಡ್ತಾ ಹೋಗಿ, ಅನಲೈಸ್ ಮಾಡಿ, ಎಕ್ಸ್ಪ್ಯಾಂಡ್ ಮಾಡಿ, will get something knowledge ಇರ್ತದೆ ಅದರಲ್ಲಿ. ಸೊ ಅದಕ್ಕೆ ಮೂರು ಶಬ್ದ ನಾನು ಬಿಡಿಸಿ ಹೇಳಿದೆ. ಶಬ್ದದ ಅರ್ಥವ್ಯಾಪ್ತಿ, ಶಬ್ದ ಇಂಪಾರ್ಟೆಂಟ್ ಅಲ್ಲ ನಮಗೆ, ಶಬ್ದದ ಅರ್ಥವ್ಯಾಪ್ತಿ ಇಂಪಾರ್ಟೆಂಟ್. ಸೊ ಫ್ರೆಂಡ್ಶಿಪ್ ಅಂತ ಆಯಿತು. ಸರಿ, ನಮ್ಮ friendship day at present practically ಹೇಗೆ ನಡೀತಾ ಇದೆ? ಈಗ ಒಂದು ಐದು ಜನ ಫ್ರೆಂಡ್ಸ್ ಇದ್ದರು ನಮ್ಮ ಕ್ಲಾಸಲ್ಲಿ. ಅದರಲ್ಲಿ ಮೂರು ಕೆಟಗರಿ ಇತ್ತು. ಒಂದು ಕೆಟಗರಿ ತುಂಬ ಓದೋರು, ಇನ್ನೊಂದು ಕೆಟಗರಿ ಮಿಡಲ್ ಬಂಕ್ ಹಾಕೋರು, ಇನ್ನೊಂದು ಕೆಟಗರಿ ಲಾಸ್ಟ್ ಬೆಂಚ್ ಕೊನೆಯ ದಿನ ಹಾಲ್ ಟಿಕೆಟ್ ತಗೊಳ್ಳೋರು. ಅವ್ರು ಮೂರೂ ಜನ ಒಂದಾಗ್ತಿದ್ರು. ಯಾವಾಗ? ವೀಕೆಂಡ್ ಪಾರ್ಟಿಗೋ ಅಥವಾ ಯಾರ್ದೋ ನಂಬರ್ ಆಚೆ ಈಚೆ ಸೈಟ್ ಹೊಡಿಲಿಕ್ಕೋ, ಫೇಸ್ಬುಕ್ಕಲ್ಲಿ ಚಾಟ್ ಮಾಡಲಿಕ್ಕೋ. This is practical ನಡೀತಾ ಇರೋದು ಹೇಳಬೇಕಲ್ಲ. ಬೆಂಗಳೂರಲ್ಲೂ ಫ್ರೆಂಡ್ಸ್ ಇದ್ದಾರೆ, I T friends ಇದ್ದಾರೆ, ವರ್ಕ್ ಮಾಡೋರು. ಅವರೆಲ್ಲ ಒಂದಿನ ಸೇರ್ತಾರೆ ನಂಗೆ ಗೊತ್ತಿದ್ದಂಗೆ. ಫ್ರೈಡೇ ಆದ ತಕ್ಷಣ ಅವರಿಗೆ ಸ್ಯಾಟರ್ಡೆ ಅಂತ, ಮತ್ತು ಸಂಡೇ ಅಂತ. ಯಾ ಅದರ ಅರ್ಥ ಮತ್ತೆ ಹೇಳ್ತೀನಿ. ಆ ಸ್ಯಾಟರ್ಡೆ ಮತ್ತು ಸಂಡೇ ಎಲ್ಲರೂ ಎಣ್ಣೆ ಹೊಡಿಲಿಕ್ಕೆ ಸೇರ್ತಾರೆ, ಟ್ರಕ್ಕಿಂಗಿಗೆ ಸೇರ್ತಾರೆ, ಸೆಲ್ಫಿ ತಕ್ಕೊಳ್ಳೋಕೆ ಸೇರ್ತಾರೆ, ಪಬ್ಬಲ್ಲಿ ಸೇರ್ತಾರೆ. ಸಾಮೂಹಿಕವಾಗಿ ಸೇರುವ ಒಂದು ಜಾಗ, ಜಾತಿ ಮತ ಭೇದ ಮರೆತು ಈಗಿನ ಕಾಲದಲ್ಲಿ ಏನಾರೊಂದಿದ್ದರೆ ಗ್ರಹಣದ ಮಿತಿಯನ್ನು ಮೀರಿ ಪಬ್ಬು ಅಂತ. ಗ್ರಹಣದ ಮಿತಿಯನ್ನು ಮೀರಿ ಕಾಲವನ್ನು ದಾಟಿ ಸೇರ್ತೀವಿ. ಹನ್ನೆರಡು ರಾತ್ರಿ ಒಂದೂವರೆ ಎರಡು ಗಂಟೆ ಆಗೋದು ಇಲ್ಲ ಅಂದರೆ ಪಬ್ಬಲ್ಲಿ ಸೇರ್ತೀವಿ. ಮತ್ತು ಗಮ್ಮತ್ತು ಎರಡಾಗ್ತದೆ ಅದ್ರಲ್ಲಿ. ಅಲ್ಲಿಗೆ ಆ ವೀಕೆಂಡ್ ಸ್ಯಾಲ್ರಿ ಏನಿರುತ್ತೋ, ಹೈಫೈ ಅವ್ರಿಗಿಂತ ಮಿಡಲ್ ಕ್ಲಾಸ್ ಅವ್ರ ಬಗ್ಗೆ ಮಾತಾಡ್ತಾ ಇರೋದು. ಅದು ಜಾಸ್ತಿ ಹಳ್ಳಿ ಕಡೆಯಿಂದ ಸಿಟಿಗೆ ಹೋಗಿ ದುಡಿದು ನಮ್ಮ ಮನೇನೇನೋ ದೊಂಡು ಕಡ್ದು ಎತ್ತೀವಿ ಅನ್ನೋ ಡೈಲಾಗ್ ಹೊಡೆಯೋ ಹುಡುಗರೇನೆಲ್ಲ ಇದ್ದಾರೆ, ಹುಡುಗಿ ಹುಡುಗಿಯರೆಲ್ಲ ಸೇರಿಸಿ ಆ ಕೆಲಸ ಸಿಕ್ಕಿ ಎರಡು ತಿಂಗಳಿಗೆ ನಾವೆಲ್ಲೆಲ್ಲಿ ಖರ್ಚು ಮಾಡ್ತಿದ್ದೀವಿ ಲೆಕ್ಕ ತಗೊಂಡ್ರೆ ನಮಗೆ ಅಂದಾಜೊಂದು ಸಿಗ್ತದೆ. ಯಾಕೆ ಹೇಳಿದೆ ಅಂತ ಹೇಳ್ತೀನಿ. ನಾನು ಕಾಲೇಜಲ್ಲಿ ಓದಬೇಕಾದ್ರೆ ಪಾರ್ಟಿ ಮಾಡಲಿಲ್ಲ ಅಂತ ಹೇಳೋದಿಲ್ಲ, ಮಾಡಿತ್ತು.
ನಾವು ಒಂದು ದಿನನೂ ಆ ಫ್ರೆಂಡ್ಸಿಗೆ ಕೇಳಲ್ಲ, ನಿನ್ನ ಫೀಸ್ ಕಟ್ಟಿ ಹೇಗಿದ್ದಾರೆ. ಯಾಕೆ ಒಂದು ಕಾಲೇಜಲ್ಲಿ ಅತೀ ಕಡುಬಡವದಿಂದ ಬಂದವನು ಇರ್ತಾನೆ, ಕಡುಬಡತನದಿಂದ, ಮಿಡಲ್ ಕ್ಲಾಸಿಂದ ಬಂದವನು ಇರ್ತಾನೆ. ಇದು ನನ್ನ ಪರ್ಸ್ನಲ್ ಅನಲೈಸ್, ಅನುಭವದ ಮಾತು. ತುಂಬ ಶ್ರೀಮಂತರ ಮನೆಯಿಂದ ಬಂದವರು ಇರ್ತಾರೆ. ಸ್ನೇಹ ಅನ್ನೋ ಸ್ನೇಹಕ್ಕೆ ಜಾತಿ ಇಲ್ಲ, ಹೃದಯದ ಭಾಷೆ ಅದು. ಸ್ನೇಹದ ನೇರ ಅರ್ಥಕ್ಕೆ ಹೋದರೆ ಅದು ಹೃದಯದ ಸಂಬಂಧ ಅನ್ನೋದು ನಾವು. ಸ್ನೇಹಕ್ಕೆ ಶಾಸ್ತ್ರಗಳಲ್ಲಿ ಕೃಷ್ಣ, ಸುಧಾಮ, ರಾಮ, ಆಂಜನೇಯ, ನಮ್ಮ ಹಿಸ್ಟ್ರಿ ಹಿಂದೂ ಧರ್ಮದಲ್ಲಿ ತಗೊಂಡ್ರೆ, ಅಥವಾ ಜೀಸಸ್ ಅವನ ಶಿಷ್ಯರು, ಇವರೆಲ್ಲ ಸ್ನೇಹಕ್ಕೆ ಸಾಕ್ಷಿಯಾದವರು, ಸ್ನೇಹಕ್ಕೋಸ್ಕರ ಜೀವನ ಇಟ್ಟವರು ಅಲ್ವಾ? ಸೊ ಈ ಸ್ನೇಹ ಅರ್ಥ ಕಂಡ್ಕೊಳ್ಳೋದು ಯಾವಾಗ ಅಂತ, ಆ ಸ್ನೇಹವನ್ನು ಇನ್ನೂ ಮೇಲ್ಮಟ್ಟಕ್ಕೆ ತಗೊಂಡು ಹೋದರೆ ಆಂತರಿಕ ಪ್ರೀತಿಯಿಂದ ಭಾವನೆಗಳನ್ನು ಮೀರಿದ ಶಬ್ದ ಆಗ್ತದೆ, ಭಾವಾತೀತ ಅಂತಾರೆ ಶಾಸ್ತ್ರದಲ್ಲಿ. ಸೊ ನಮ್ಮ ಫ್ರೆಂಡ್ಸನ್ನು ಕಾಲೇಜಲ್ಲಿರೋ ಹುಡುಗರಿಗೂ ಅಥವಾ I ಟಿಯಲ್ಲಿರೋ ಹುಡುಗರಿಗೂ ಅಥವಾ ಬಿಸ್ನೆಸ್ ಮಾಡ್ತಿರೋ ಹುಡುಗರಿಗೂ ನಿಮ್ಮದೇ ಆದೊಂದು ಫ್ರೆಂಡ್ಶಿಪ್ ಗ್ರೂಪ್ಸ್ ಇರುತ್ತೆ ನಂಗೆ ಗೊತ್ತಿದ್ದಾಗ. ಆ ಫ್ರೆಂಡ್ಶಿಪ್ ಗ್ರೂಪಲ್ಲಿ ಮೂರು ಕೆಟಗರಿಗಳಿರುತ್ತೆ. ನಾವೊಂದು ಕೇಳಬೇಕು ಅವಾಗ, ಮತ್ತು ಗಮ್ಮತ್ತಿಗೆ ಸೇರಿದಾಗ ಎಲ್ಲೆಲ್ಲ ಲೋಕಾರೂಢಿ ಮಾತಾಡೋದೆಲ್ಲ ಇದೆ, ವಾಟ್ಸಪ್ ಅಂತ ಹೇಳಿ, ಸೊ ಫೇಸ್ಬುಕ್ಕಲ್ಲಿ ಮಾತಾಡೋದೆಲ್ಲ ಇದೆ, ಫ್ರೆಂಡ್ಶಿಪ್ಪಲ್ಲೇ ಈಗ ಎಫ್ ಫೇಸ್ಬುಕ್ಕಲ್ಲೇ ಜಾಸ್ತಿ. ನಿನ್ನ ಮನೆ ಕಡೆ ಏನು ಪ್ರಾಬ್ಲಮ್ ಇದೆ, ಅಮ್ಮ ಹೇಗಿದ್ದಾರೆ, ನೀನು ಪರ್ಸ್ನಲಿ ಫೀಸ್ ಕಟ್ಲಿಕ್ಕೆ ನಿನ್ನ ಕೈಲಿ ಆಗ್ತಾ ಇದೆಯಾ, ಅಥವಾ ನಿನ್ನ ಅಕ್ಕ ತಂಗಿ ಜವಾಬ್ದಾರಿನ ಒಬ್ಬನೇ ದುಡ್ದು ಹೇಗೆ ಹ್ಯಾಂಡ್ಲ್ ಮಾಡ್ತಿದ್ದಿ? ಸೊ ಈ ಪ್ರಶ್ನೆನ ಒಂದ್ಸಲ ಕೇಳಿ ಕೇಳಿ ಇನ್ನಾದ್ರು ಒಂದ್ಸಲ ಕೇಳಿ, ನಾನು ಕೇಳಿ ಮಾಡಿ ನಿಮಗೆ ಹೇಳ್ತಾ ಇರೋದು. ಸೊ ಆವಾಗ ನಿಮಗೆ ಅರ್ಥ ಆಗುತ್ತೆ, ಫ್ರೆಂಡ್ಶಿಪ್ ಅಂದರೆ ನೆಂಟರು ಜೊತೆಗಿಲ್ಲ ಅಂದರು, ನೆಂಟರು ಜೊತೆಗಿಲ್ಲ ಅಂದರು, ಸೊಸೈಟಿ ಜೊತೆಗಿಲ್ಲ ಅಂದರು, ಒಬ್ಬ ತುಂಬ ತೊಂದರೆ ಆದಾಗ ಹುಡುಗರಾದರೆ ಫಸ್ಟ್ ಫೋನ್ ಮಾಡೋದು ಮಚ್ಚ ನೀನು ಎಲ್ಲಿದ್ದಿ ಅಂತ, ಅಥವಾ ಹೆಣ್ಮಕ್ಳು ಫೋನ್ ಮಾಡೋದು ಅವಳ ಫ್ರೆಂಡಿಗೆ ಫಸ್ಟ್. ಯಾರತ್ರ ಹೇಳ್ಕೊಳ್ಳಿಕ್ಕಾಗದಿದ್ದ ವಿಚಾರಗಳು ಶೇರ್ ಆಗೋದು ಫ್ರೆಂಡ್ಸ್ ಮಧ್ಯೆ. ಅದು ಬರೀ ಆ ವಿಚಾರ ಹಂಚ್ಕೊಳ್ಳಿಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ನಾವು ಅವರಿಗೆ ಫೈನಾನ್ಷಿಯಲಿ ನಿಲ್ಲಬೇಕು, ಮಾರಲಿ ನಿಲ್ಲಬೇಕು. ಆಗಿದ್ದಾಗಲಿ ನಾನಿದ್ದೀನಿ ಜೊತೆಗೆ ಅಂತ. ಯಾಕೆ ಅದಕ್ಕೆ ಸ್ನೇಹ ಅನ್ನೋದಕ್ಕೆ ನಾನು ದೈವತ್ವದ ಕಂಪ್ಯಾರಿಸನ್ ಕೊಟ್ಟೆ. The real friendship leads to divinity ಬರ್ಕೊಡ್ತೀನಿ ನಾನು. ಯಾವಾಗ ಅದು ಬುದ್ಧಿಯಿಂದ ಅಲ್ವೋ ಹೃದಯದಿಂದ ಆದ ಫ್ರೆಂಡ್ಶಿಪ್ ಆದರೆ, ಅದಕ್ಕೆ ಹೇಳಿದ್ದು ಹೃದಯದಲ್ಲಿ ಮೋಸ ಇಲ್ಲ, ಬುದ್ಧಿಲಿ ಲಾಭ ನಷ್ಟ ಉಂಟು, ಬುದ್ಧಿಯಲ್ಲಿ ಜಾತಿ ಇದೆ, ಬುದ್ಧಿಯಲ್ಲಿ ಶ್ರೀಮಂತರು ಬಡವರಿದೆ. ನಾನು ಒಂದು ಸಣ್ಣ ಎಕ್ಸಾಂಪಲ್ ನಮ್ಮದೇ ಕೊಡ್ತೀನಿ. ನಾನು ಬಿ ಇಲಿರ್ತೆ, ನನ್ನ ಇಬ್ಬರು ಫ್ರೆಂಡ್ಸ್ ಬಿ ಕಾಮ್ ಮಾಡ್ತಿದ್ರು. ನನ್ನ ಇವೆಲ್ಲ ಒಟ್ಟಿಗೆ ಓದ್ದವ್ರು. ನನ್ನ ಕ್ಲಾಸ್ಮೇಟ್ ಇನ್ನೊಬ್ಬ ಬಿ ಇಲಿದ್ದ, ಅವನು ಆ ಬಿ ಕಾಮ್ ಓದವನು ಕೊಪ್ಪದಲ್ಲಿ ಸಿಕ್ಕಾಗ ಅವನನ್ನೇನೋ ಬ್ಯಾಕ್ವರ್ಡ್ ಕ್ಲಾಸ್ ನೋಡಿದ ಹಾಗೆ ನೋಡ್ತಿದ್ದ. ನಾನು ಕೇಳಿದೆ, ನಿನಗೆ ಅವನ ಜೊತೆಗೆ ಒಟ್ಟಿಗೆ ಬಂತಿಂತ ತೊಂದರೆ ಇರಲಿಲ್ಲ, ದಮ್ ಹೊಡಿತಾ ತೊಂದರೆ ಇರಲಿಲ್ಲ, ಪಾರ್ಟಿ ಮಾಡ್ತಾ, ಈಗ ನಾನು ಇಂಜಿನಿಯರು, ಅವನು ಬಿ ಕಾಮ್ ಅವನು ಡಿ ಗ್ರೇಡ್ ತಲೆಯಲ್ಲಿ ಹೊಕ್ಕಿದೆ, ನೀನು ಮನುಷ್ಯನು ನಾಯಿನೋ ಕೇಳಿ, ನಾಯಿಗಾರ ಚುನ್ನಿ ಎತ್ತಿರುತ್ತೆ. ಕೇಳಿದ್ದೀನಿ ನಾನು ನನ್ನ ಫ್ರೆಂಡಿಗೆ. ಇನ್ನು ಒಬ್ಬ ಆಡಿ ಕಾರ್ ತಗೊಂಡ, ಅವರೆಲ್ಲ ಒಟ್ಟಿಗೆ ಸ್ಕೂಲಿಗೆ ಹೋದವರು. ಇನ್ನೊಬ್ಬ ಪಾಪ ಅವನ ಹತ್ರ ದುಡ್ಡಿಲ್ಲ, ಯಾವುದೊಂದು ಬೈಕ್ ತಗೊಂಡ. ಆಡಿ ಅವನು ಅವನನ್ನು ಮಾತಾಡ್ಸೋದು ಬೇರೆ, ಅವನ ಫ್ರೆಂಡ್ ಸರ್ಕಲ್ಲೇ ಆಡಿ ಅವ್ರ ಜೊತೆಗೆ. ಆಡ್ದವನನ್ನು ಮರ್ತಾಯ್ತು, ಅವನ ಸರ್ಕಲ್ ಯಾರ ಜೊತೆಗಿದೆ? ಆಡಿ ಅವನ ಜೊತೆಗಿದೆ. ಅದಕ್ಕೆಲ್ಲಿದೆ ಆ ಫ್ರೆಂಡ್ಶಿಪ್ಪಿಗೆ ವ್ಯಾಲ್ಯೂ? ನಾಳೆ ನನ್ನ ಫ್ರೆಂಡ್ ಮದುವೆ ಆಗ್ತಿದ್ದಾನೆ ಅಂದಾಗ ಕೃಷ್ಣಂದೇ ಕೊಡ್ತೀನಿ, ಸುಧಾಮನ ಕಾಲು ತೊಳಿತಾನೆ, ಇವನು ಮನೆಗೆ ಹೋಗೋದ್ರೊಳಗೆ ಅವನ ಬಡತನಕ್ಕೆಲ್ಲ ತೆಗೆದು ವ್ಯವಸ್ಥೆ ಮಾಡಿಟ್ಟು. ಯಾರೆಲ್ಲ ಫೈನಾನ್ಷಿಯಲಿ ತಕ್ಕ ಮಟ್ಟಿಗೆ ಅಥವಾ ಮ್ಯಾಕ್ಸಿಮಮ್ ಸೇಫ್ಟಿಲಿದ್ದೀರಿ ಅವ್ರ ಫ್ರೆಂಡ್ಸಿಗೆ ಫೈನಾನ್ಷಿಯಲಿ ನಿಲ್ಲಿ, ಈ ಡೇಗೆ ಅರ್ಥ ಬರ್ತದೆ. ಇಲ್ಲ ಅವರ ಮನೆ ಪ್ರಾಬ್ಲಮ್ಮಿಗೋ ಅವರ ತಂಗಿ ಮದುವೆ ಅಂದ್ರಿಗೋ ನಮ್ಮ ಸ್ಯಾಕ್ರಿಫೈಸ್ ಫೈನಾನ್ಷಿಯಲಿ ಮಾರಲಿ ಆಗ ದುಡ್ಡು ಕೊಡೋಕ್ಕಾಗಲ್ಲ, ಹೋಗಿ ಕೆಲಸ ಮಾಡೋಣ, ಏನಾಗುತ್ತೆ? ಅವ್ರ ಮನೆ ಊಟ ಆಗಿದೆ, ಅವ್ರ ತಾಯಿ ಕೊಟ್ಟ ರೊಟ್ಟಿ ಆಗಿದೆ, ಅವನು ಬೈಕಲ್ಲಿ ಕರ್ಕೊಂಡೋಗಿ ಬಿದ್ದಾಗ ಜೊತೆಗೆ ನಿಂತಿದ್ದಾನೆ, ಪಾರ್ಟಿಗೆ ಒಟ್ಟಿಗಿದ್ದಾನೆ, ಪಬ್ಬಿಗೆ ಒಟ್ಟಿಗಿದ್ದಾನೆ, ಪಿಕ್ಚರಿಗೆ ಹೋಗ್ತಾ ಒಟ್ಟಿಗಿದ್ದಾನೆ, ಟ್ರಕ್ಕಿಂಗ್ ಹೋಗ್ತಾ ಒಟ್ಟಿಗಿದ್ದಾನೆ, ದೇವಸ್ಥಾನ. ಅವನ ಕಷ್ಟದಲ್ಲಿ ಹಾಸ್ಪಿಟ್ಲಲ್ಲಿ ಇದ್ದಾಗ ನಾವು ಯಾಕೆ ಒಟ್ಟಿಗಿಲ್ಲ? ಈ ಪ್ರಶ್ನೆ ನೀವು ಪ್ರತಿಯೊಬ್ಬರು ಕೇಳ್ಕೊಳ್ಬೇಕು. ನಾನು ಕೇಳ್ಕೊಂಡು ಅದ್ರ ಕೇಳ್ಕೊಂಡಿದ್ದೀನಿ ನಾನು ನಾನು ಕೇಳ್ಕೊಂಡು ನಾನು ಸೆವೆಂತಲ್ಲೇ ಈ ಕ್ವಶನ್ ಕೇಳ್ಕೊಂಡು ಅದು ನನ್ನ ಬದಲಾವಣೆ ಕಾರಣ ಆಯಿತು. ಇದು ನಿಮ್ಮ ಬದಲಾವಣೆಗೂ ಕಾರಣ ಆಗುತ್ತೆ ನನ್ನ ನಂಬಿಕೆ, ಖಂಡಿತ ಆಗುತ್ತೆ. ಇದಕ್ಕೇನು ಭಾರಿ ಭಾರಿ ಓದಬೇಕು ಅಂತೇನಿಲ್ಲ, ಮನಸ್ಸಾಕ್ಷಿಗೆ ಮನಸ್ಸಿಂದ ಈ ಪ್ರಶ್ನೆ ಕೇಳಿಕೊಂಡ್ರೆ ಆಯ್ತು. ಅವನು ನನ್ನನ್ನು ಇಷ್ಟು ಒಪ್ಪಿದ್ದಾನೆ ಫ್ರೆಂಡ್ ಅಂತ ಹೇಳಿ, ನಾನೇನು ನಿಂತಿದ್ದೀನಿ ಅವನಿಗೆ. ಆ ಫ್ರೆಂಡ್ಶಿಪ್ ಹೇಗಿರಬೇಕು? Do the service without expectation. ಇದಾದಾಗ ಶುದ್ಧ ಸ್ನೇಹ ಅಂತ ಆಗ್ತದೆ, ಅದು ದೈವತ್ವ. ಎಕ್ಸ್ಪೆಕ್ಟೇಷನ್ ಇತ್ತು, ಈಗ ಉಂಟು, ನಾನು ನೋಡಿದ್ದೀನಿ ಸುಮಾರು ಜನ, ಅಥವಾ ನನ್ನ ಪರ್ಸ್ನಲ್ ಒಪಿನಿಯನ್, ಪಾರ್ಟಿಗೋ ಟ್ರೆಕ್ಕಿಂಗಿಗೋ ನಾನು ಕಾಲೇಜ್ ಡೇಸಲ್ಲಿ ಇರ್ತಾ ಹೋಗ್ತಾ ಯಾರು ಹೋಟ್ಲಲ್ಲಿ ಪೇ ಮಾಡಿದರೆ ತಲೆಯಲ್ಲಿ ಕ್ಯಾಲ್ಕುಲೇಷನ್ ಬರ್ತಿತ್ತು. ನಾನು ಬಿಟ್ಟಿದ್ದೆ ಆ ಹುಚ್ಚನ್ನು ಸಣ್ಣಲ್ಲೇ. ಇವತ್ತು ನಾನು ಪೇ ಮಾಡಿದ್ದೀನಿ, ನೆಕ್ಸ್ಟ್ ಇವನು ಕೊಡಲಿಲ್ಲ ಅಂದರೆ, ಅಥವಾ ಇವನು ಕೊಟ್ಟರೆ, ಇದೆಲ್ಲ ಬರುತ್ತೆ ತಲೆಯಲ್ಲಿ, ಹೇಳ್ಕೊಳ್ಳಲ್ಲ ನಮ್ಮ ಹಣೆ ಬರಕ್ಕೆ. ಇವತ್ತು ಇವಳು ಖರ್ಚು ಮಾಡಿದ್ದೀನಿ ಶಾಪಿಂಗಿಗೆ, ನಾಳೆ ಅವಳು ನಂಗೆ ಕೊಡಿಸ್ತಿದ್ರೆ ನನ್ನ ಲಾಸ್ ಆಯ್ತಲ್ಲ. ನೋಡಿ, ಈ ಹಣವನ್ನು ಸ್ನೇಹದ ಮಧ್ಯೆ ತರಬೇಡಿ. ಇನ್ನೂ ಸುಮಾರು ಜನ ನೋಡಿದ್ದೀವಿ, ಮಚ ದುಡ್ಡಿತ್ತು ಕಣೋ, ಏನೋ ಪ್ರಾಬ್ಲಮ್ ಆಗಿರುತ್ತೆ, ಹಾಸ್ಪಿಟಲಿಗೆ ಸೇರಿರ್ತಾರೆ ಅವ್ರ ತನ್ ತಾಯಿನೋ ತಂದೆನೋ, ಬಂದು ಫ್ರೆಂಡ್ ಹತ್ರ ಫಸ್ಟ್ ಕೇಳ್ತಾನೆ, ಅವ್ನು ಫಸ್ಟ್ ಬ್ಯಾಂಕಿಗೆ ಹೋಗಲ್ಲ, ಫ್ರೆಂಡ್ ಹತ್ರ ಬರ್ತಾನೆ. ಆವಾಗ ಅವ್ನು ಕೇಳಿದಾಗ ಒಂದಿಷ್ಟು ಜನ ನೋಡಿದ್ದೀನಿ, ಹೆಲ್ಪ್ ಮಾಡೋದು ನೋಡಿದ್ದೀನಿ. ಒಂದಿಷ್ಟು ಜನ ಇದ್ದರು, ಹೇ ನೀನು ಈಗ ಕೇಳಿದೆಲ್ಲ, ಬೆಳಿಗ್ಗೆ ತನಕ ನನ್ನ ಹತ್ರ ಇತ್ತು. ಈ ಮಕ್ಕರ್ ಮಾಡೋದು ನಿಲ್ಲಿಸಿ. ಆ ಮಕ್ಕರ್ ಮಾಡ್ತೀವಿ ಅಂದರೆ, ನಾನು ಹೇಳೋದು ಶೇಮ್ ಆಗ್ಬೇಕು ನಮ್ಮ ಹಣೆ ಬರಕ್ಕದು. ನಮಗೆ ನಾವು ಮೋಸ ಮಾಡಿಕೊಳ್ಳು, ಇನ್ನೊಬ್ಬನಿಗೆ ಮೋಸ ಮಾಡುವುದಲ್ಲ. ನನ್ನ ಗುರುಗಳು ಯಾವಾಗಲೂ ಹೇಳ್ತಿದ್ರು, when you love others the Lord will loves you.
When you love universe, the Lord will loves you. ಈ ಎರಡು ಶಬ್ದ ನನ್ನ ಗುರುಗಳು ಯಾವಾಗಲೂ ಉಪಯೋಗಿಸೋದು. ನೀನು ಇನ್ನೊಬ್ಬರಿಗೆ ಆತ್ಮಸಾಕ್ಷಿಗೆ ಸರಿಯಾಗಿ ಸಹಾಯಕ್ಕೆ ನಿಂತರೆ, ಭಗವಂತ ಅಂತ ಒಬ್ಬ ಸೃಷ್ಟಿಯಲ್ಲಿದ್ದರೆ ಆ ಸೃಷ್ಟಿಕರ್ತ ಯಾವುದೋ ರೂಪದಲ್ಲಿ ಹೆಲ್ಪ್ ಮಾಡ್ತಾನೆ. ಭಗವಂತ ನೇರ ಹೆಲ್ಪ್ ಮಾಡಲ್ಲ, ತಾಯಿ ರೂಪದಲ್ಲಿ ಹೆಲ್ಪ್ ಮಾಡ್ತಾನೆ, ಫ್ರೆಂಡ್ಸ್ ಆಗಿ ಹೆಲ್ಪ್ ಮಾಡ್ತಾನೆ, ಕೊಲೀಗ್ಸ್ ಆಗಿ ಹೆಲ್ಪ್ ಮಾಡ್ತಾನೆ. ದೇವರೆಲ್ಲೂ ನೇರ ಬರಲ್ಲ, ಯಾರಿಗೂ ಪ್ರೇರಣೆ ಮಾಡ್ತಾನೆ ಅಂತರ್ಯಾಮಿಯಾಗಿ. ಹ್ಞೂ ಸೊ ಈ ಶಬ್ದ ನಾವು ತಲೆಯಲ್ಲಿ ಇಟ್ಕೊಳ್ಬೇಕು. ಈ ಫ್ರೆಂಡ್ಶಿಪ್ ಡೇ ಮಾಡ್ತೀವಿ, ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟೋದಲ್ಲ. ನಮ್ಮ ಬ್ಯಾಂಡ್ ಹೇಗಿರಬೇಕು? ಶಿಪ್ ಇರುತ್ತಲ್ಲ, ಯಾವ ಜಾತಿಯನೋ ಬಿರುಗಾಳಿ, ಯಾವ ಹಣದ ವ್ಯಾಮೋಹದ ಬಿರುಗಾಳಿ, ಸ್ವಾರ್ಥದ ಬಿರುಗಾಳಿ ಬಂದರೂ ಅಲ್ಲಾಡದೇ ಇರೋ ಒಂದು ಶಿಪ್ ಇದೆ. ಹೃದಯ ಸಂಬಂಧದ ಶಿಪ್, ರಕ್ತ ಸಂಬಂಧವನ್ನು ದಾಟಿದ್ದು ಫ್ರೆಂಡ್ಶಿಪ್, ಹೃದಯ ಸಂಬಂಧ. ಆ ಸಂಬಂಧ ಇದೆಯಲ್ಲ, ಆ ಬಂಧ, ಸತ್ಯದಿಂದ ಕೂಡಿದ ಬಂಧ ಸಂಬಂಧ. ಆ ಸತ್ಯದಿಂದ ಕೂಡಿದ ಬಂಧ ಸಂಬಂಧ. ಆ ಸಂಬಂಧ ಬಂದಾಗ ಈ ಫ್ರೆಂಡ್ಶಿಪ್ ಡೇಗೆ ನಿಜವಾಗ್ಲೂ ಅರ್ಥ ಬರುತ್ತೆ. ನಾನು ನನ್ನ ಆಶ್ರಮದಲ್ಲೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಒಬ್ಬರ ತಾಯಿಗೆ ಹುಷಾರಿರಲಿಲ್ಲ, ಹೆಸರು ಹೇಳಲಿಕ್ಕೆ ಇಷ್ಟಪಡಲ್ಲ, ಪಾಪ ಅವನೀಗೂ ಹರಟಾಗೋದು ಬಿಟ್ಟು. ಹ್ಞೂ ಬೆಂಗಳೂರವರು, ಆಶ್ರಮಕ್ಕೆ ಬರೋರು, ಹದಿನೈದು ಜನದೊಂದು ಗುಂಪು. ಅವನ ತಾಯಿ ಹುಷಾರಿಲ್ದಾಗ ಇವರೆಲ್ಲ ಬಂದರು, ಗುರುಜಿ ಅವರಿಗೆ ಹುಷಾರಿಲ್ಲ. ನಾನೊಂದಿಷ್ಟು ದಿನ ಫಾಸ್ಟಿಂಗ್ ಪ್ರೇಯರ್ ಮಾಡಿದೆ, ನನ್ನ ಕರ್ತವ್ಯ ಮಾಡಬೇಕಿತ್ತು, ಏನೋ ದಂಟು ಕಡದೆ ಅಂತಲ್ಲ. ಆ ತಾಯಿ ಹಾಕಿದ ಅನ್ನ ತಿಂದ ಋಣ ನನಗೂ ಇತ್ತು. ನಾನು ಅವರಿಗೆ ಒಂದು ನೇರ ಪ್ರಶ್ನೆ ಕೇಳಿದೆ. ಆಶ್ರಮದಿಂದ ಅವರಿಗೆ ಒನ್ ಲ್ಯಾಕ್ ರುಪಿ ಹೆಲ್ಪ್ ಮಾಡಿದ್ವಿ, ಕ್ಯಾನ್ಸರ್ ಆಗಿತ್ತು. ಇನ್ನು ಉಳಿದ ಹದಿನಾಲ್ಕು ಹುಡುಗರಿಗೂ ನಾವು ಕೇಳಿದ್ವಿ, ನೀವು ದನ ಕಾಯ್ತಿದ್ದೀರಾ? ಆ ತಾಯಿ ಹಾಕಿದ ದೋಸೆಯನ್ನು ಯಾಕೆ ನಾನು ನೋಡಿದ್ದೀನಿ ಸುಮಾರು ಜನರು ಈಗಿನ ಕಾಲದ ಒಂದಿಷ್ಟು ಹೆಣ್ಮಕ್ಕಳನ್ನು ತನ್ನ ಮಕ್ಕಳಿಗೆ ಹಳೆ ದೋಸೆ ಹಾಕಿದರೆ ಅವನ ಫ್ರೆಂಡ್ಸಿಗೆ ಬಿಸಿ ದೋಸೆ ಹಾಕ್ತಾರೆ. ಎರಡು ಕಾರಣಕ್ಕೆ, ಒಂದು ತಾರತಮ್ಯ ಮಾಡಬಾರ್ದು ಅಂತ, ಎರಡನೇದು ಆ ಮಕ್ಕಳು ನಾಳೆ ಭೇದ ಮಾಡಿದ್ರು ಅಂತ ಹೇಳಬಾರ್ದು. ಮತ್ತು ತನ್ನ ಮಕ್ಕಳು ಮನೆಗೆ ಫ್ರೆಂಡ್ ಮನೆಗೆ ಹೋದಾಗ ಅವರ ಅಮ್ಮ ಹಳೆ ದೋಸೆ ಕೊಟ್ಟರು ಅಥವಾ ಊಟ ಕೊಟ್ಟರು ಡಿಗ್ರೇಡ್ ನನ್ನ ಮಗನಿಗೆ ಬರಬಾರ್ದು. ಮೂರು ಭಾವ ಇರುತ್ತೆ ಅಲ್ಲಿ, ಯಾವ ಎಕ್ಸ್ಪೆಕ್ಟೇಷನ್ ಇರೋದಿಲ್ಲ ತಾಯಂದರೆ. ಸೊ ಆ ಮೂಮೆಂಟ್ ಕೊಟ್ಟ ತಾಯಿಗೆ, ಆ ಸ್ಯಾಕ್ರಿಫೈಸ್ ಮಾಡಿದ ತಾಯಿ ಹುಷಾರಿಲ್ದಾಗ ನಾನು ಇವ್ರಿಗೆ ಕೇಳಿದೆ, ನೀವು ಮನುಷ್ಯರು ಪ್ರಾಣಿಗಳು? ಮನುಷ್ಯರು ಅಂದ್ರೇನು? ಮನಸ್ಸಿರೋರು ಅಂತ ಅರ್ಥ. ಮನಸ್ಸು ಪ್ಲಸ್ ಈಶಾ ಮನುಷ್ಯ, ಮನಸ್ಸು ಪ್ಲಸ್ ಈಶಾ, ಈಶಾ ಅಂದರೆ ಡಿವೈನಿಟಿ ವಿತ್ ಮನಸ್ಸು, ಕೋಆರ್ಡಿನೇಟೆಡ್ ವಿತ್ ಮನಸ್ಸು, ಅದಕ್ಕೆ ಮನುಷ್ಯ ಅಂತೀವಿ. ಆ ಮನುಷ್ಯ ಪ್ಲಸ್ ತತ್ವ ಸೇರಿದರೆ, ಆಚರಣೆಯಲ್ಲಿ ಬಂದರೆ ಅದು ತತ್ವ, ಇಲ್ಲ ಅದು ಚಿಂತನೆ. ಆಚರಣೆಗೆ ಚಿಂತನೆ ಆಚರಣೆ ಆದರೆ ಅದು ತತ್ವ. ಆ ಮನುಷ್ಯತ್ವ ಪ್ರಾಕ್ಟಿಕಲಿ ಬರಬೇಕಲ್ಲ. ನಮ್ಮಮ್ಮ ಇದ್ದಾಗೆ ನಿಮ್ಮಮ್ಮ ಬೇರೆನ, ನಾವಿದೆಲ್ಲ ಬಂಡಲ್ ಹೊಡಿತೀವಿ, ಮಕ್ಕಳ ಡೈಲಾಗ್ ಅಂತ ಹೇಳಿ. ನಾವು ಹೇಳ್ತಾ ಹುಡುಗರಿಗೆ, ಒಂದೊಂದು ವಾರ ನೀವು ಹೋಗಿ ಅವ್ರ ತಾಯಿ ಹುಷಾರಾಗೋ ತನಕ, ಅವ್ರ ಕೀಮೋ ಆಗೋ ತನಕ ಅವ್ರ ಮನೇಲಿ ಸರ್ವೀಸ್ ಮಾಡಿ, ಹೋಗಿ ಉಳ್ಕೊಳ್ಳಿ ಹಾಸ್ಪಿಟ್ಲಲ್ಲಿ, ಫೈನಾನ್ಷಿಯಲಿ ನಿಲ್ಲಿ ಮಾಡಿದರು ನನ್ನ ಹುಡುಗ.
ಬದುಕಿತ್ರ ಅಮ್ಮ. ಆ ತಾಯಿಗೊಂದು ನಂಬಿಕೆ ಆಯಿತು, ನನ್ನ ನಂಗೆ ಒಬ್ಬ ಮಗ ಇಲ್ಲ ನಾನು ಹೆತ್ತಿದ್ದು, ಈ ಹದಿನಾಲ್ಕು ನನ್ನ ಮಕ್ಕಳೇ ಅಂತ. ಈ ಭಾವ ಬಂದಾಗ ಫ್ರೆಂಡ್ಶಿಪ್ ಡೇ ಆಗ್ತದೆ. ಅಥವಾ ಒಬ್ಬ ಫ್ರೆಂಡ್ ಮದುವೆ ತಂಗಿಗೆ ಮಾಡಬೇಕು, ಮಿಡಲ್ ಕ್ಲಾಸ್ ಇದ್ದಾನೆ, ಅವ್ನು ಬಂದು ಒದ್ದಾಡ್ತಿರ್ತಾನೆ ಬೆಂಗಳೂರಲ್ಲಿ, ಅವ್ನ ಸೇವಿಂಗ್ಸ್ ಒಂದು ಐದು ಸಾವಿರ ಅಂತ ಇಟ್ಕೊಳ್ಳೋಣ. ತಂಗಿಗೆ ಮದುವೆ ಮಾಡಬೇಕು, ದುಡ್ಡಿರಲ್ಲ, ಯಾವುದೋ ಬ್ಯಾಂಕಲ್ಲಿ ಸಾಲ ಮಾಡಿ ಅವನ ಇಂಟ್ರೆಸ್ಟ್ ಕಟ್ಟಲಿಕ್ಕಾಗದೆ ಜೀವನ ಇಡೀ ಅವನು ಒದ್ದಾಡಿ ಆ ಕಾರಣಕ್ಕೆ ಪೆಗ್ ಹೊಡೆದು ಡ್ರಗ್ಸಿಗೆ ಅಡಿಕ್ಟ್ ಆಗಿ ಆ ಕಾರಣಕ್ಕೆ ಇದ್ದು ಎಂಥ ರಮ್ಮಿ ಇನ್ನೊಂದಿಷ್ಟು ಏನೇನೋ ಆಟಗಳಿದೆಯಲ್ಲ ಆ ಆಟ ಆಡಿ ಅದರ ಬೆಟ್ಟಿಂಗ್ಸ್ ಆಡಿ ದುಡ್ಡು ಹಾಳು ಮಾಡ್ಕೊಳ್ಳೋ ಬದಲು ಆ ಫ್ರೆ ನಿಜವಾದ ನಮ್ಮ ಕನ್ಸನ್ ಆದರೆ ಅವನು ಹಾಳಾಗದಿದ್ದಾಗ ನೋಡ್ಕೊಳ್ಳೋದು ನಿಜವಾದ ಕನ್ಸನ್. ನಾವು ಯಾವಾಗ ಇನ್ನೊಬ್ಬರನ್ನು ಒಳ್ಳೇದು ಮಾಡ್ತೀವೋ, ಅವನು ಒಳ್ಳೇದು ಅವನ ಬೆಳವಣಿಗೆಯಲ್ಲಿ ಖುಷಿ ಪಡ್ತೀವೋ, ಅದು ನಿಜವಾದ ಫ್ರೆಂಡ್ಸಿನ ಲಕ್ಷಣ. ಈಗ ಏನಿದೆ ಇನ್ನೂ ಹೇಳ್ತೀನಿ, ಇದಾಗ್ಲಿಲ್ವಾ, ನಾವೀಗ ಐ ಟಿಯಲ್ಲಿದ್ದೀವಿ ಅಂತ ಇಟ್ಕೊಳ್ಳೋಣ, ವರ್ಕ್ ಮಾಡ್ತಿದ್ದೀವಿ, ಹೆಚ್ ಆರ್ ಆಗಿದ್ದೀವಿ, ನನ್ನ ಫ್ರೆಂಡ್ಸಿಗೆ ಒಂದಿಷ್ಟು ಜನ ಕೆಲಸ ಸಿಕ್ಕಿಲ್ಲ, ಅವರನ್ನು ಹುಡುಕೋದು ಫೇಸ್ಬುಕ್ಕಲ್ಲಿ ಬೇಡದಿದ್ದು ಪೂರ್ತಿ ಹುಡುಕ್ತೀವಿ, ಚಂದ ಯಾರಿದ್ದಾರೆ ಹುಡುಕ್ತೀವಿ, ಯಾರು ಫ್ರೆಂಡ್ಸ್ ರಿಕ್ವೆಸ್ಟ್ ಕಳಿಸಿದ್ದಾರೆ, ಯಾರು ಲವ್ ಲವ್ ಹಾರ್ಟ್ ಸಿಂಬಲ್ ಕಳಿಸಿ, ಅದೆಲ್ಲ ನಾವು ಹುಡುಕ್ತೀವಿ. ಅದೇ ಫ್ರೆಂಡ್ಸಲ್ಲಿ ಯಾರಿಗೆ ಕೆಲಸ ಇಲ್ಲ ಅಂತ ಹುಡುಕಿ ಅವರಿಗೆ ನಾವು ದುಡ್ಡು ಕೊಡೋದು ಬೇಡ, ಅವನಿಗೆ ದುಡಿಲಿಕ್ಕೆ ಸಹಾಯ ಮಾಡೋಣ. ಸೊ ಈ ಕೆಲಸ ಮಾಡಿದರೆ ನೋಡಿ ಆ ಲೆವೆಲಿನ ಫ್ರೆಂಡ್ಶಿಪ್ ಆಯಿತು. ನನ್ನ ಫ್ರೆಂಡಿನ ತಂಗಿ ಮದುವೆ, ನಾವೆಲ್ಲ ಒಟ್ಟಾಕ ಅವನಿಗೆ ತಾಳಿನೋ ಏನೋ ಒಂದು ಕೊಡ್ಸೋಣ, ನಾವು ಹಾಳು ಮಾಡೋದು ಇಡಿರುತ್ತೆ ಐದು ಹತ್ತು ಸಾವಿರ ರೂಪಾಯಿ, ಒಂದು ಲಕ್ಷದ ಮೇಲೆ ಸಂಬಳ ತೊಗೊಳ್ಳೋನು ಮಿನಿಮಮ್ ಅವ್ನು ಐವತ್ತು ಸಾವಿರ ರೂಪಾಯಿ ಹಾಳು ಮಾಡ್ತಾನೆ, ನಂಗೆ ಗೊತ್ತಿತ್ತೆ. ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ತೊಗೊಳ್ಳೋಣ ಐದು ಸಾವಿರ ರೂಪಾಯಿ ಹಾಳು ಮಾಡ್ತಾನೆ. ಉಳ್ಸೋಣ ಫ್ರೆಂಡಿಗೆ, ನನ್ನ ಫ್ರೆಂಡು ತಂಗಿ ಮದುವೆ ನನ್ನ ತಂಗಿ ಮದುವೆ ಅಂತ ಮಾಡಿ. ನಾನು ಮಾಡಿದ್ದೀನಿ, ಮಾಡೇ ಹೇಳ್ತಾ ಇರೋದು. ಯಾವುದೆಲ್ಲ ನಮ್ಮ ಭಾಷಣ ಅಲ್ಲ, ಇದೆಲ್ಲ ನನ್ನ ಪ್ರಯೋಗ, ಪ್ರಯೋಗ ಮಾಡಿ ಮಾತಾಡ್ತಾ ಇರೋದು. ರಿಸಲ್ಟು ಸಿಕ್ಕಿದೆ. ಎಲ್ಲರೂ ಸೇರಿ ಮಾಡಿದರೆ ಯಾವ ಫ್ರೆಂಡ್ಸು ಸುಸೈಡ್ ಮಾಡ್ಕೊಳಲ್ಲ, ಯಾವ ಫ್ರೆಂಡು ಡಿಪ್ರೆಷನ್ನಿಗೆ ಹೋಗೋದಿಲ್ಲ, ಯಾವ ಫ್ರೆಂಡು ಡ್ರಗ್ ಅಡಿಕ್ಟ್ ಆಗಲ್ಲ. ನಾವೇನು ಮಾಡ್ತೀವಿ, ಅವರು ಡ್ರಗ್ಸ್ ಆದಾಗ ಅದಕ್ಕೆ ದುಡ್ಡು ಕೊಡ್ತೀವಿ ಡ್ರಗ್ ತೊಗೊಳಕ್ಕೆ. ನಾನು ನೋಡಿದ್ದೀನಿ, ಒಬ್ಬ ಹಾಸ್ಪಿಟ್ಲಲ್ಲಿ ಮೆಡಿಸಿನಿಗೆ ದುಡ್ಡು ಕೊಟ್ಟರೆ ನಮ್ಮ ಹಣೆ ಬರದಲ್ಲಿ ನಾವು ಕೊಡಲ್ಲ. ಅದೇ ಅವನು ಪಾರ್ಟಿ ಮಾಡ್ತಾ ಕೂತಾಗ ಒಂದು ಪೆಗ್ ಕೇಳಿದರೆ ಪ್ರ ಕಣ್ಣಾರೆ ನೋಡಿದ್ದಿತ್ತು, ಪೆಗ್ ಕೊಡಿಸ್ತೀವಿ. ಅವನು ಹಾಳಾಗ್ಲಿಕ್ಕೆ ನಾವು ಸಹಾಯ ಮಾಡ್ತೀವಿ ಬಿಟ್ಟರೆ ಅವನ ಉದ್ಧಾರಕ್ಕೆ ನಮ್ಮ ಹಣೆ ಬರದಲ್ಲಿ ಸಹಾಯ ಮಾಡಿದ್ದಿಲ್ಲ. ಸೊ ಯಾವಾಗ ನಾವು ನನ್ನ ಫ್ರೆಂಡಿನ ಉದ್ಧಾರಕ್ಕೆ ನಿಲ್ತೀವಿ ಅದು ನಿಜವಾದ ಫ್ರೆಂಡ್ಶಿಪ್ಪು. ಸೊ ಹಾಗಾಗಿ ನನ್ನ ಡಿವೋಟಿಗಳಲ್ಲಿ ಅಥವಾ ಈ ಹುಚ್ಚನ ಹಿಂದೆ ಫಾಲೋವರ್ಸ್ ಅಂತ ಯಾರಿದ್ದಾರೆ ಅಥವಾ ಈ ವ್ಯಕ್ತಿಯಲ್ಲೇನೋ ಒಳ್ಳೇದಿದೆ ಅಂತ ನನ್ನ ಮಾತುಗಳನ್ನು ನಂಬಿ ಬದುಕೋ ಎಷ್ಟು ಎಲ್ಲರಿಗೂ ಅಪ್ಲೈ ಮಾಡ್ತಿಲ್ಲ ನಾನು. ಯಾರೆಲ್ಲ ಆ ಬದುಕನ್ನು ಬದುಕ್ತಿದ್ದೀರಿ ದಯಮಾಡಿ ಇದನ್ನು ನಿಮ್ಮ ನಿಮ್ಮ ಲೈಫಲ್ಲಿ ಅಪ್ಲೈ ಮಾಡಿ. ನಾನು ಮಾಡಿದ್ದೀನಿ, ನಾನು ನನ್ನ ಎಷ್ಟೋ ಫ್ರೆಂಡ್ಸಿಗೆ ಕೆಲಸ ಕೊಡಿಸಿದ್ದೀನಿ, ಎಷ್ಟೋ ಫ್ರೆಂಡ್ಸ್ಗಳ ಅವರ ಮದುವೆಗೆ ಪರ್ಸ್ನಲಿ ನನ್ನ ಕೈಲಾದ ಸಹಾಯ ಮಾಡಿದ್ದೀನಿ. ಅವ್ರ ತಾಯಂದರು ಹುಷಾರಿಲ್ದಾಗ ಹಾಸ್ ನನಗಿರೋ ಕಾಂಟ್ಯಾಕ್ಟಲ್ಲಿ ಹಾಸ್ಪಿಟಲ್ಸ್ಗಳಲ್ಲಿ ಹೆಲ್ಪ್ ಮಾಡಿದ್ದೀನಿ, ಬಿಲ್ ಕಮ್ಮಿ ಮಾಡಿಸಿದ್ದೀನಿ. ದೊಡ್ಡ ವಿಚಾರ ಅಲ್ಲ, ನನ್ನ ಕರ್ತವ್ಯ. ಒಬ್ಬರನ್ನು ಫ್ರೆಂಡು ಅಂತ ಒಪ್ಪಿದ ಮೇಲೆ ಅವ್ನ ದುಃಖದಲ್ಲಿ ಹೆಗಲು ಕೊಡಬೇಕು. ಅವ್ನ ಮನೆಗೆ ಹೋಗಿ ಬಿರಿಯಾನಿಗೆ ಮಾತ್ರ ಹೋಗೋದಲ್ಲ, ಅವ್ನ ಬೀದಿಗೆ ಬಿದ್ದಾಗೂ ನಿಲ್ಲೋದು ನಿಜವಾದ ಫ್ರೆಂಡ್ಶಿಪ್ ಡೇ ಅಂತ ನನ್ನ ಅಭಿಪ್ರಾಯ. ಇದನ್ನು ಒಪ್ಪೋರು ಒಪ್ಪೋದು.